ನಮಸ್ಕಾರ ರೀ, ಬರ್ರಿ ಇವತ್ತ ಏಕ್ದಮ್ ಮೆತ್ತ ಮೆತ್ತಗೆ ರುಚಿ ರುಚಿ ಕಾಯಿ ಹೋಳ್ಗೆ ರೀ. ಅಂದ್ರೆ ಈ ತೆಂಗಿನಕಾಯಿ ಹೋಳ್ಗೆ ಮಾಡೋದು ತೋರಿಸ್ತೀನಂತ್ರಿ. ನಾ ಹೇಳಿದ ಅಳತ್ಯಾಗ ಮಾಡಿ ನೋಡ್ರಿ, ಪರ್ಫೆಕ್ಟಾಗಿ ಬರ್ತಾವ್ರಿ. ನಡೀರಿ ಮತ್ತು ಮಾಡೋದು ಶುರು ಮಾಡಮಂತ್ರಿ. ನಾ ಇಲ್ಲಿ ಏನು ಮಾಡೀನಿ ರೀ ಅಂತಂದ್ರೆ ಇಲ್ಲಿ 2 ಬಟ್ಟಲು ಕೊಬ್ಬರಿ ತೊಗೊಂಡೀನಿ ರೀ. ಅಂದ್ರೆ ಒಂದು ತೆಂಗಿನಕಾಯಿ ಒಡೆದು ಅದ್ರ ಕೊಬ್ಬರಿ ಹಿಂಗೆ ತುರಿದು ಇಟ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ರೂ ನಡೀತದೆ ರೀ. ಈಗ ಒಂದು ಬಟ್ಟಲು ಬೆಲ್ಲ ತೊಗೊಂಡೀನಿ ರೀ. ಹಾಗೆ ಈಗ 2 ಟೇಬಲ್ ಸ್ಪೂನ್ ಏನು ಮಾಡೀನಿ ರೀ, ನಾ ಇಲ್ಲಿ ಮೀಡಿಯಮ್ ರವೆ ತೊಗೊಂಡೀನಿ ರೀ. ಉಪ್ಪಿಟ್ಟೆಲ್ಲ ಮಾಡ್ತೇವಲ್ಲ ರೀ, ಆ ರವೆ ತೊಗೊಂಡೀನಿ. ಇಲ್ಲಾಂದ್ರೆ ನೀವು ಚಿರೋಟಿ ರವೆ ತೊಗೊಂಡ್ರು ನಡೀತದೆ ನೋಡ್ರಿ. ಮೊದಲು ಏನು ಮಾಡಮ್ರಿ ಅಂತಂದ್ರೆ ಈ ರವೆ ಮತ್ತು ಹಾಗೆ ಇದ್ರಾಗ ಒಂದು ಸ್ವಲ್ಪ ಇಲ್ಲಿ ನಾ ಏನು ಮಾಡ್ತೀನಿ ಅಂತಂದ್ರೆ ಗಸಗಸಿ ಹಾಕ್ಲತ್ತೀನಿ ರೀ. ಒಂದು 2 ಟೀ ಸ್ಪೂನು ಹಾಕ್ಲತ್ತೀನಿ ನೋಡ್ರಿ. ಇವೆರಡು ಸೇರಿಸಿ ಸ್ವಲ್ಪ ಬಣ್ಣ ಬದಲಾಸತನ ಹುರ್ಕೋತೀನಂತ್ರಿ. ಇದರ್ಲಿಂದಂತೂ ನಮ್ಮ ಹೋಳ್ಗ್ಯಾಗ ಭಾರಿ ಮಸ್ತ್ ಟೇಸ್ಟ್ ಬರ್ತದ್ರಿ. ಈ ರವೆ ಇಷ್ಟ ಇಲ್ಲ ಅಂದವರು ಏನು ಮಾಡ್ಬೋದ್ರಿ, ಸ್ಕಿಪ್ ಮಾಡ್ಬೋದ್ರಿ. ಆದ್ರೆ ಹಾಕಿದ್ರೆ ಏನಾಗ್ತಾವ್ರಿ, ನಮ್ಮ ಹೋಳ್ಗೆ ಇಲ್ಲಿ ಸ್ವಲ್ಪ ಖುಸ್ ಖುಸ್ ಆಗ್ತಾವ್ರಿ. ಅದಕ್ಕೆ ಸ್ವಲ್ಪ ರವೆ ಹಾಕರ ಭಾಳ ಚಲೋ ಇರ್ತದ್ರಿ. ಹಾಗೆ ನೋಡ್ರಿ, ಮತ್ತು ಇಲ್ಲಿ ಬೈಂಡಿಂಗ್ನು ಬರ್ತದ್ರಿ ನಮ್ಮ ಹೂರಣದಾಗ. ಈಗ ನೋಡ್ರಿ, ಮತ್ತೊಂದು ಏನು ಮಾಡ್ತೀನಿ ರೀ, ಈಗ ಪ್ಯಾನ್ನಾಗ ಒಂದು ಬಟ್ಟಲು ಬೆಲ್ಲ ಹಾಕಿ ಇದ್ರಾಗ ಅರ್ಧ ಬಟ್ಟಲು ನೀರು ಹಾಕ್ತೀನಿ ರೀ. ನೋಡ್ರಿ, ಮೆಜರ್ಮೆಂಟ್ ಇನ್ನೊಂದ್ಸಲ ಹೇಳ್ತೀನಿ ರೀ. 2 ಬಟ್ಟಲು ಕೊಬ್ಬರಿ ಇತ್ತಂದ್ರೆ ಒಂದು ಬಟ್ಟಲು ಬೆಲ್ಲ ರೀ, ಮತ್ತು ಅರ್ಧ ಬಟ್ಟಲು ನೀರು ನೋಡ್ರಿ. ಇಷ್ಟು ಪರ್ಫೆಕ್ಟ್ ಅಳತಿ ಅದ ನೋಡ್ರಿ. ಈಗ ಚಂದ ಕರಗಿಸ್ಕೋತೀನಿ ಅಂತ್ರಿ. ಬೆಲ್ಲ ಕರಗಿಸ್ದುರ ಸಾಕ್ರಿ ಸದ್ಯಕ್ಕೆ ನಮಗಿಲ್ಲಿ. ಅಂದ್ರೆ ನಮಗೆ ಇದಕ್ಕೆ ಸೋಸ್ಕೊಳ್ಳೋದದ ರೀ. ಹೀಗಾಗಿ ಬೆಲ್ಲ ಪೂರ್ತಿ ಕರಗಬೇಕು ನೋಡ್ರಿ. ಈಗ ಚಲೋ ಕರಗ್ಯದ್ರಿ ಬೆಲ್ಲ. ಈಗೇನು ಮಾಡ್ತೀನಿ ರೀ, ಇನ್ನೊಂದು ಪ್ಯಾನ್ನಾಗ ಈ ಬೆಲ್ಲ ಏನದಲ್ರಿ, ಈ ಬೆಲ್ಲದ ನೀರಿಗೆ ನಾ ಸೋಸ್ಕೋತೀನಂತ. ಏನೇ ಕಸ ಕಡ್ಡಿ ಇದ್ರೂ ಹೋಗ್ಬಿಡ್ತದಂತ್ರಿ. ಈಗ ಸಣ್ಣ ಉರಿನಾಗ ಇದಕ್ಕೆ ಕುದಿಸ್ಬೇಕಾಗ್ತದ್ರಿ. ಅಂದ್ರೆ ಪೂರ್ತಿ ನಮಗೆ ಘಟ್ಟನ್ ಪಾಕನೂ ಬೇಕಾಗಿಲ್ರಿ. ಸ್ವಲ್ಪ ಅಂದ್ರೆ ಏನ್ರಿ ಅಂಟಂಟಾಗ್ಬೇಕ್ರಿ ಇದು ಪಾಕ. ಅಲ್ಲಿನ ತನಕ ನಾವು ಕುದಿಸ್ಬೇಕಾಗ್ತದ್ರಿ. ಅಂದ್ರೆ ಮುಟ್ಟಿದ್ರ ನಮ್ಮ ಕೈಗೆ ಹಿಂಗೆ ಜಿಗಿಟ್ ಜಿಗಿಟ್ ಹತ್ಬೇಕ್ರಿ. ಅಲ್ಲಿನ ತನಕ ನಾವು ಇದಕ್ಕೆ ಕುದಿಸ್ಬೇಕಾಗ್ತದ. ಒಂದೆಳೆ ಪಾಕ ಆಯಿತು, ಇಲ್ಲ ಅಂತಂದ್ರೆ ಅಂಟಿನ ಪಾಕ ಆಯಿತು, ಯಾವುದು ಬ್ಯಾಡ್ರಿ ನಮಗಿಲ್ಲಿ. ಈಗೇನು ಮಾಡ್ತೀನಿ ರೀ, ಇದ್ರಾಗ ಈಗೇನು ನಾ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದಲ್ರಿ ಕೊಬ್ಬರಿ, ಅದು ಇದ್ರೊಳಗೆ ಸೇರಿಸ್ಬಿಡ್ತೀನಂತ್ರಿ. ಹಾಗೆ ಹುರಿದಿದ್ ರವೆ ಮತ್ತು ಗಸಗಸಿನೂ ಸೇರಿಸ್ತೀನಂತ್ರಿ. ಈಗ ನೋಡ್ರಿ, ಉರಿ ಅಂತೂ ಪೂರ್ತಿ ಸಣ್ಣದೇ ನಾವಿಲ್ಲಿ ಇಡಬೇಕಾಗ್ತದ್ರಿ. ಸಣ್ಣ ಉರಿನಾಗ ಕೈ ಬಿಡ್ಲಾರ್ದಂಗೆ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಚಲೋ ಹುರಿಬೇಕಾಗ್ತದ್ರಿ. ನಂಗಂತೂ ಇದು ಹುರಿಲಾಕ ಒಂದು 5ರಿಂದ 10 ನಿಮಿಷ ಬೇಕಾಗ್ಯದ್ರಿ. ನೋಡ್ರಿ, ಚಲೋ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಅಷ್ಟೇ ಸಣ್ಣ ಉರಿನಾಗ ನಾವು ಇದಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಹುರಿಬೇಕಾಗ್ತದ್ರಿ. ಅಂದ್ರೆ ಇಲ್ಲಿ ಸ್ವಲ್ಪ ಬಣ್ಣನೂ ಬದಲಾಯಿಸ್ಬೇಕ್ರಿ. ಮತ್ತು ಹಾಗೆ ನೋಡ್ರಿ, ಸ್ವಲ್ಪ ಇದ್ರದ್ದು ಕನ್ಸಿಸ್ಟೆನ್ಸಿ ಏನದಲ್ರಿ ಅದು ಗಟ್ಟಿನೂ ಆಗ್ಬೇಕ್ರಿ. ಅಂದರೆ ನಮ್ಮದು ಹೂರುಣಿಲ್ಲಿ ಪರ್ಫೆಕ್ಟಾಗಿ ಬರ್ತದ ನೋಡ್ರಿ. ಚಲೋನೇ ಈಗ ಗಟ್ಟಾಗ್ಯದ್ರಿ.
ಹಾಗೆ ನಾನು ಮಿಕ್ಸ್ ಮಾಡ್ಕೋತೀನಂತ. ಈಗ ಆಗ್ಯದ ಇಲ್ಲ ಅಂತ ಹೆಂಗೆ ಗೊತ್ತಾಗ್ತದಂತ ಈಗ ನಾನು ತೋರಿಸ್ತೀನಂತ್ರಿ. ಹಿಂಗೆ ಕೈಲಿಂದ ಸ್ವಲ್ಪ ತೊಗೊಂಡು ನಾವು ಹಿಂಗೆ ಉಂಡೆ ಮಾಡಿದ್ರೆ ನೋಡ್ರಿ, ಅದಕ್ಕೆ ಒಂದು ಶೇಪ್ ಬರ್ಬೇಕ್ರಿ, ಅಂದ್ರೆ ಆಗ್ಯದಂತ್ರಿ. ಇಲ್ಲ ಅಂತಂದ್ರೆ ಹಿಂಗೆ ನಾವು ಮುಟ್ಟದಾಗ ಉದುರಿ ಕೆಳಗೆ ಬೀಳತ್ತಿತ್ತಂದ್ರೆ ಇದು ಇನ್ನೂ ಆಗಿಲ್ಲ ಅಂತ ಅರ್ಥ. ಈಗ ಇದ್ರಾಗ ನೋಡ್ರಿ ಒಂದು ಚಮಚ ಇಲ್ಲಿ ಅಂದ್ರೆ ಒಂದು 4-5 ಇಲಾಚಿ ರೀ, ಅಂದ್ರೆ ಏಲಕ್ಕಿ ಏನು ಮಾಡೀನ್ರಿ ಹಿಂಗೆ ಪುಡಿ ಮಾಡಿ ಸೇರಿಸ್ಕೊಳತ್ತೀನಂತ್ರಿ. ಅದು ಹಾಕಿದ್ಮೇಲೆ ಚಲೋ ಮಿಕ್ಸ್ ಮಾಡ್ತೀನಿ ರೀ. ಗ್ಯಾಸ್ ಬಂದ್ ಮಾಡೀನ್ರಿ ನಾ. ಇದು ಪೂರ್ತಿ ಆರ್ಲಕ್ಕ ನಾವು ಬಿಡಬೇಕಾಗ್ತದ್ರಿ, ಅಂದ್ರೆ ರೂಮ್ ಟೆಂಪ್ರೇಚರಿಗೆ ಬರ್ಬೇಕು ನೋಡ್ರಿ. ಆವಾಗ ಇನ್ನೂ ಸ್ವಲ್ಪ ಗಟ್ಟಾಗ್ತದ್ರಿ. ಮತ್ತು ಈಗ ಏನು ಮಾಡಮಂತ್ರಿ, ಹೋಳ್ಗೆ ಮಾಡ್ಲಕ್ಕ ನಾವಿಲ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಳಮಂತ. ಒಂದು ಬುಟ್ಟ್ಯಾಗ ಒಂದು ಬಟ್ಟಲು ಗೋಧಿ ಹಿಟ್ಟು ರೀ, ಒಂದು ಬಟ್ಟಲ್ನ ಇಲ್ಲಿ ಮೈದಾ ಹಿಟ್ಟು ತೊಗೊಂಡೇನ್ರಿ. ಬೇಕಾದ್ರೆ ಒಂದು 2 ಚಮಚ ನೀವು ಚಿರೋಟಿ ರವನ್ನು ಸೇರಿಸ್ಬೋದು ರೀ. ಹಾಗೆ ಉಪ್ಪು ಹಾಕೊಂಡೇನ್ರಿ. ಮತ್ತು ಸ್ವಲ್ಪ ಕಲರ್ ಸಲುವಾಗಿ ಅರ್ಶಿಣ ಪುಡಿನೂ ಸೇರಿಸ್ಕೊಂಡೇನ್ರಿ. ಒಂದು 2 ಚಮಚ ಇಲ್ಲಿ ಎಣ್ಣೆ ಹಾಕೀನಿ ನೋಡ್ರಿ. ಬೇಕಾದ್ರೆ ಪೂರ್ತಿ ನೀವು ಮೈದಾ ಹಿಟ್ಟಿನಾಗ್ನು ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಗೋಧಿ ಹಿಟ್ಟಿನಾಗ್ನು ಮಾಡ್ಕೋಬೋದು, ನಡೀತದ. ಈಗೆಲ್ಲ ಒಂದ್ಸಲ ಹಾಗೆ ಕಲಿಸ್ತೀನಂತ. ಕಲಸಿ ಏನು ಮಾಡ್ತೀನಿ ರೀ, ಈಗ ನೀರು ಹಾಕೋತಾ ಹಾಕೋತಾ ಹಿಟ್ಟು ನಾದ್ಕೋತೀನಂತ್ರಿ ನಾ ಇಲ್ಲಿ. ಒಂದೇ ಸಲಕ್ಕೆ ನೀರು ಹಾಕ್ಲಕ್ಕ ಹೋಗ್ಬಾರ್ದ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಮೆತ್ತಗೆ ಒಂದು ಮೆತ್ತಗೆ ಹಿಟ್ಟು ನಮಗಿಲ್ಲಿ ಬೇಕಾಗ್ತದೆ ರೀ. ಚಪಾತಿಗೆಲ್ಲ ಹಿಟ್ಟು ನಾದ್ಕೋತೇವಲ್ರಿ, ಅದಕ್ಕಿಂತನೂ ನಾವೇನು ಮಾಡ್ಬೇಕಾಗ್ತದೆ, ಮೆತ್ತಗೆ ಹಿಟ್ಟು ಮಾಡ್ಕೋಬೇಕಾಗ್ತದೆ ರೀ ಇಲ್ಲಿ. ಮತ್ತು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕಿ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ತೀನಂತ್ರಿ. ಚಲೋ ನೆನೀತದ್ರಿ ಅಲ್ಲಿನ ತನಕ. ಈಗ ಒಂದು 15ರಿಂದ 20 ನಿಮಿಷ ಆಗ್ಯದ ನೋಡ್ರಿ. ಜಾಸ್ತಿ ಹೊತ್ತಾದ್ರೂ ಏನೂ ಆಗಲ್ಲ. ಈಗ ಮ್ಯಾಲೆ ಎಣ್ಣೆ ಹಾಕಿದ್ದೇವಲ್ರಿ, ಹಾಗೆ ಒಂದು ಸರ್ತಿ ನಾದ್ಕೋತೀನಂತ್ರಿ. ಎಷ್ಟು ನಾದ್ಕೋತೀವೋ ಅಷ್ಟು ಸಾಫ್ಟಾಗಿ ನಮ್ಮ ಹೋಳ್ಗೆ ಬರ್ತಾವ್ರಿ. ರೊಟ್ಟಿ ಇರಲಿ, ಚಪಾತಿ ಇರಲಿ, ಹೋಳ್ಗೆ ಇರಲಿ, ಯಾವುದೇ ಹಿಟ್ಟಾಯ್ತು ರೀ, ನಾವು ಜಾಸ್ತಿ ಜೋರು ಹಾಕಿ ನಾದ್ಕೊಂಡಂಗೆ ಅಷ್ಟೇ ಸಾಫ್ಟಾಗಿ ಬರ್ತಾವ್ರಿ ನೋಡ್ರಿ. ಪರ್ಫೆಕ್ಟಾಗಿ ಬಂದದ್ರಿ ನಮ್ಮ ಹಿಟ್ಟಿಲ್ಲಿ, ಚಲೋ ನೆಂದದ. ಈಗೇನ್ರಿ ಮತ್ತು ಹೋಳ್ಗೆ ಮಾಡೋದೇ ನೋಡ್ರಿ. ಮತ್ತು ಇದನ್ನು ಪೂರ್ತಿ ಆರದ್ರಿ ಇಲ್ಲಿ. ಈಗ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಹಿಂಗೆ ಉಂಡೆಗಳು ಮಾಡಿ ಇಟ್ಕೊರಿ. ಮತ್ತು ನಾ ಮೀಡಿಯಮ್ ಸೈಜ್ ಹೋಳ್ಗೆ ಮಾಡತ್ತೀನಿ ರೀ ಇಲ್ಲಿ, ಹೀಗಾಗಿ ನಾನು ಸಣ್ಣ ಸಣ್ಣ ಉಂಡೆಗಳು ಮಾಡಿ ಇಟ್ಕೋತೀನಂತ್ರಿ. ನೋಡ್ರಿ, ಒಂದು ತೆಂಗಿನಕಾಯ್ದಾಗ ಒಂದು 8ರಿಂದ 10 ಹೋಳ್ಗೆ ಆಗ್ಲತ್ತಾವ್ರಿ. ನಾ ಇಲ್ಲಿ ಬಟರ್ ಪೇಪರ್ ಮೇಲೆ ಮಾಡಿ ನಿಮಗೆ ತೋರಿಸ್ತೀನಂತ್ರಿ. ಇಲ್ಲ ಅಂತಂದ್ರೆ ನಿಮ್ಮಲ್ಲಿ ಬಾಳೆ ಎಲೆ ಇತ್ತಂತಂದ್ರೆ ಅದ್ರ ಮೇಲೂ ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ನೀವು ಪ್ಲಾಸ್ಟಿಕ್ ಮೇಲೂ ಮಾಡ್ಕೋಬೋದ್ರಿ. ಆದರೆ ಈ ಬಟರ್ ಪೇಪರ್ ಮೇಲೆ ಮಾಡ್ಕೊಂಡ್ರೆ ಹಾಕೋದು ಭಾಳ ಈಸಿ ಆಗ್ತದೆ. ಹೀಗಾಗಿ ಇದ್ರ ಮೇಲೆ ಮಾಡ್ಕೊಲತ್ತೀನಿ ರೀ. ಒಂದು ಉಳ್ಳಿ ತೊಗೊಂಡೇನಿ ರೀ. ಈಗ ಸ್ವಲ್ಪ ಹಿಂಗೆ ಇದಕ್ಕೆ ಅಗಲ್ ಮಾಡ್ಕೋತೀನಂತ್ರಿ. ಮಾಡಿಕೊಂಡು ಈ ಹೂರಣದ ಒಂದು ಉಂಡೆ ಒಳಗೆ ಇಟ್ಬಿಡ್ತೀನಂತ. ಈಗ ಎಲ್ಲ ಕಡೆಯಿಂದ ಹಿಂಗೆ ತೊಗೊಂಡು ಏನು ಮಾಡ್ತೀನಿ ರೀ, ಪರ್ಫೆಕ್ಟಾಗಿ ಸೀಲ್ ಮಾಡ್ಕೋತೀನಂತ. ನಿಮಗೆ ಹೆಂಗೆ ಅನುಕೂಲ ಅದನೋ ಹಂಗೆ ಸೀಲ್ ಮಾಡ್ಕೋರಿ. ಮತ್ತು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರ್ರಿ.
ನೋಡ್ರಿ, ಸ್ವಲ್ಪನೂ ಹೊರಗೆ ಬರಲ್ರಿ ಹೂರಣ. ಈಗ ಈ ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಏನು ಮಾಡತ್ತೀನಿ ರೀ, ಹಿಂಗೆ ನಾ ಇದು ಉಳ್ಳಿ ಇಟ್ಟು ಕೈಲಿಂದೆ ಬಡ್ಕೋತ ಹೋಗ್ಲತ್ತೀನಿ ನೋಡ್ರಿ. ತಾನೇ ದೊಡ್ಡದಾಗ್ತದ್ರಿ. ಅಷ್ಟೇ ಎಲ್ಲ ಕಡೆ ಈವನ್ ಆಗಿ ನಾವು ಹಿಂಗೆ ಟ್ಯಾಪ್ ಮಾಡ್ಕೋತಾ ಹೋಗ್ಬೇಕ್ರಿ. ಇಲ್ಲ ಅಂತಂದ್ರೆ ಬೆಲ್ಲಣಿಗೆಗೆ ಹಿಂಗೆ ಎಣ್ಣೆ ಹಚ್ಚಿ ಸಾವಕಾಶ ನಾವು ಲಾಟಿಸ್ಬೇಕಾಗ್ತದೆ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದ್ರಿ. ಇಲ್ಲಾಂದ್ರೆ ಪ್ಲಾಸ್ಟಿಕ್ ಮೇಲೂ ನೀವು ಮಾಡ್ಕೊಂಡ್ರೆ ನಡೀತದೆ. ಅಷ್ಟೇ ಭಾಳ ತೆಳ್ಳಗೆ ಮಾಡ್ಕೊಂಡ್ರೆ ಪ್ಲಾಸ್ಟಿಕ್ ಮೇಲಿಂದು ಕೈ ಮೇಲೆ ಎತ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ರೀ. ಬಟರ್ ಪೇಪರ್ ಆದ್ರೆ ಇಲ್ಲ ಅಂತಂದ್ರೆ ಈ ಬಾಳಿ ಎಲೆ ಮೇಲೆ ಮಾಡ್ಕೊಂಡ್ರೆ ಏನಾಗ್ತದೆ, ನಾವು ಡೈರೆಕ್ಟಾಗಿ ಹಂಚಿನ ಮೇಲೆ ಹಾಕ್ಬೋದು ರೀ. ಹೀಗಾಗಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಮಾಡ್ಕೋಬೋದು ರೀ. ಕೈಲಿಂದ ಮತ್ತೆ ನಾ ಇಲ್ಲೇನು ಮಾಡ್ತೀನಿ ರೀ, ಪರ್ಫೆಕ್ಟ್ ಶೇಪ್ ಕೊಡ್ಲಕ್ಕ ಹಿಂಗೆ ಬಡಿಲತ್ತೀನಿ ನೋಡ್ರಿ. ಎಲ್ಲ ಕಡೆ ಈವನ್ನಾಗಿ ಆಗ್ಯದ್ರಿ. ಮತ್ತು ಹೂರಣ್ಣು ಅಷ್ಟೇ ರೀ, ಎಲ್ಲ ಕಡೆ ಚಲೋ ಸ್ಪ್ರೆಡ್ ಆಗ್ಯದ. ಈ ಕಡೆ ಹಂಚನು ಬಿಸಿ ಆಗ್ಯದ್ರಿ. ಸ್ವಲ್ಪ ಎಣ್ಣೆ ಒರೆಸಿ ಈ ಹೋಳಿಗೆ ಇದ್ರ ಮೇಲೆ ಹಾಕ್ಬಿಡ್ತೀನಂತ್ರಿ. ಭಾಳ ಈಸಿದಾಗ ಬಂದ್ಬಿಡ್ತದ ನೋಡ್ರಿ. ಪರ್ಫೆಕ್ಟಾಗಿ ಬಂದದ್ರಿ. ಭಾಳ ಸಣ್ಣ ಉರಿ ಇಟ್ಟನು ಬೇಯಿಸ್ಬಾರ್ದ್ರಿ, ಅಷ್ಟೇ ಮೀಡಿಯಮ್ ಉರಿನಾಗ ನಾವು ಹೋಳಿಗೆಗೆ ಬೇಯಿಸ್ಬೇಕಾಗ್ತದ. ಈಗ ಮತ್ತೆ ಸ್ವಲ್ಪ ಎಣ್ಣೆ ಹಚ್ತೀನಂತ. ಹಚ್ಚಿ ಇದಕ್ಕೆ ಈಗ ಪಲ್ಟಾಸ್ತೀನಂತ್ರಿ. ಈ ಕಡೆನೂ ಸ್ವಲ್ಪ ಎಣ್ಣೆ ಹಚ್ತೀನಂತ್ರಿ. ಎರಡು ಮಗ್ಗುಲ ಚಲೋ ಬೇಯಿಸ್ಕೊತೀನಂತ್ರಿ. ಭಾಳ ತಡಾತನೂ ಬೇಯಿಸ್ಬಾರ್ದ್ರಿ, ಇಲ್ಲಾಂದ್ರೆ ಬಿರುಸಾಗ್ಬಿಡ್ತಾವ್ರಿ ನಮ್ಮ ಹೋಳ್ಗೆ. ಆಯ್ತು ರೀ, ಮತ್ತು ನಮ್ಮದು ಈ ತೆಂಗಿನಕಾಯಿ ಹೋಳ್ಗೆ ರೆಡಿ ಆಗ್ಯಾವ ನೋಡ್ರಿ. ಮತ್ತು ಇದು ತುಪ್ಪದ ಸರಿ ಉಣ್ರಿ, ಭಾರಿ ಮಸ್ತ್ ಇರ್ತದ್ರಿ. ಮತ್ತು ರೀ ಹೋಳ್ಗೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು.